ಏನು ಚಂದ ಒಂದು ವಿಡಿಯೋ ಮಾಡಕ್ಕೆ ಬಿಡೋದಿಲ್ಲ, ಏನೂ ಬಿಡೋದಿಲ್ಲ. ಕೊಡಿಗೂಸಾಗೈತಿ. ಈಗ ಉಣ್ಣಾಕತ್ತಾರ ಅಂದ್ರೆ ಈಗ ಹೋದ ಅಪ್ಪ ಅಪ್ಪ ಅಂತ.
ಬರ್ರಿ ಊಟ ಮಾಡೋ, ಮಸ್ತ್ ಐತ್ರಿ.
ಆಕಿನೂ ಅಲ್ಲಿ ತನ್ನ ಊಟನ ಫ್ರಿಜ್ನಾಗ ಇಟ್ಟಾಳ. ಭಾಳ ಟೈಮ್ ಹೊರಗೆ ಚಂದ ಅನ್ಸಲ್ಲ ಅಂತೇಳಿ ಕುಂಸು ಹುಡ್ದರ್ಸಿಲ್ಲ, ಯಾಕೆ ಫ್ರಿಜ್ನಾಗ ಇಡ್ಲಿ ಅಂತ. ಅದು ಆರತನ ಇಲ್ಲೇ ಫ್ಯಾನ್ ಹಾಕೊಂಡು ಮಾತಾಡ್ಕೊ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದೀರಿ? ನಾವಂತೂ ಆರಾಮದೀವಿ ನೋಡ್ರಿ. ನೀವು ಕೂಡ ಆರಾಮದೀರಿ ಅಂದ್ಕೊಂಡು ಇವತ್ತಿನ ವ್ಲಾಗ್ ನಾನು ಸ್ಟಾರ್ಟ್ ಮಾಡಕತ್ತೀನಿ. ಬರ್ರಿಪ್ಪ, ಇವತ್ತಿನ ವ್ಲಾಗ್ದಾಗ ಪೂಜೆ ಆಗೈತ್ರಿ, ಜಳಕ ಜಳಕ ಆಗೈತಿ, ಬಟ್ಟೆ ತೊಳೆದಾಗೈತಿ, ಪೂಜೆ ಆಗೈತಿ. ಇವಾಗ ಟೈಮ್ ಹನ್ನೆರಡು ಗಂಟೆ ಆಗೈತಿ. ಸದ್ಕ ಮಾಡಕತ್ತೀನಿ. ಸೋನಿಗೆ ಶ್ರೀಗೆ ರವಾ ತಂಬ ಅಂತ ಹೇಳೀನಿ. ಸೋನಿ ಶ್ರೀ ಕರ್ಕೊಂಡು ಸೋನಿ ಹೋಗ್ಯಾಳ ನೋಡ್ರಿ. ಇನ್ನ ತನಕ ಏನೂ ತಿಂದಿಲ್ರಿ ನಾನು. ನಮ್ಮ ಮನೆಯವರು ತಾವಿದ್ದಾಗನೇ ಅವಲಕ್ಕಿ ಮೊಸರು ಮಾಡಿ ಫ್ರಿಜ್ನಾಗ ಇಟ್ಟಿದ್ರು. ಈಗೇ ತಿನ್ನು ಈಗೇ ತಿನ್ನಂತ ಅವಾಗೇ ಹೇಳಿದ್ರು ಅವ್ರು. ಏಳು ಗಂಟೆಗೆ ಇಟ್ಟಿದ್ರು, ಅವ್ರು ಹೋಗೋಷ್ಟೊತ್ತಿಗೆ ಎಂಟಾಗಿತ್ತು. ಇಲ್ಲ ನಾನು ಜಳಕ ಮಾಡಿದ್ದೆ ತಿಂತೀನಿ ಹಂಗೆ ಹಿಂಗೆ ಅಂತ ಹೇಳಿದ್ನಿ. ಸಿಕ್ಕಾಪಟ್ಟೆ ಟೈಮ್ ಆಗೈತ್ರಿ ಇವತ್ತು. ಹಶುನು ಕೂಡ ಜಾಸ್ತಿ ಆಗೈತಿ. ಅವು ಮೂರು ಬೆಡ್ಶೀಟ್ ಅದೆಲ್ಲ ತೊಳೆದಕ್ಕಿನ್ನೆಲ್ಲ ಟೈಮ್ ಭಾಳ ಹಿಡೀತು. ಮತ್ತು ಹೋಗ್ಮನು ಜಲ್ದಿ ಮಲ್ಕೊಳ್ಳಿಲ್ರಿ. ಹಾಗಾಗಿ ಅವ್ನು ಜಳಕ ಮಾಡಿಸಿ ಜಳಕ ಮಾಡಿಸಿ ಆದ್ಮೇಲೆ ಎಷ್ಟೊತ್ತಿನ ತನಕ ಆಟ ಆಡಿದ ಅವ ಓಂಕಾರ. ನಾನು ಇದ್ರ ತಿನ್ಬೇಕು ತಿನ್ಬೇಕು ಅನ್ಕೋತ್ನೆ ಟೈಮ್ ಕಳ್ಕೊಂಡ್ಬಿಟ್ನಿ ಕಳೆದ್ಬಿಟ್ನಿ. ಇವಾಗ ಹನ್ನೆರಡು ಗಂಟೆ ಆಗೈತಿ ಟೈಮ್. ಅದು ಹೊಟ್ಟೆ ಮಾತ್ರ ಸಿಕ್ಕಾಪಟ್ಟೆ ಹಸಿವು ಆಗೈತಿ. ಅದಕ್ಕಾಗಿ ಸಜ್ಕ ಮಾಡಕ್ಕಂತೂ ಇಟ್ಟೀನಿ. ಆಕೆ ಬಂದಿಂದ ರವೆ ಹಾಕಿದ್ ಚಿಂತಿಲ್ಲ, ಅಷ್ಟೊತ್ತಿಗೆ ಕುದೀತೈತಿ, ಇಲ್ಲಾಂದ್ರೆ ಏನಾರ ನೋಡಿದ್ರ ಅಂತ ಅನ್ಕೊಂಡು. ಇವತ್ತು ಅವ್ರಿಗೆ ರಾಗಿ ಊಟ ಕರೆಕ್ಟಾಗಿ ಆಗಿಲ್ರಿ. ಯಾಕಂದ್ರೆ ಹಾಲು ಕಮ್ಮಿ ಇತ್ತು. ನಾನು ಅದ್ರಾಗ ಜೋಳದ ಹಿಟ್ಟನ್ನು ಏನೂ ಮಿಕ್ಸ್ ಮಾಡಕ್ಕೆ ನೋಡಲಿಲ್ಲ. ಅದೆಷ್ಟಿತ್ತು ಅಷ್ಟೇ ಮಾಡಿದ್ನಿ ನಾನು. ಹಾಗಾಗಿ ಇಬ್ಬರಿಗೇನು ಚೂರು ಚೂರಿ ಆಗೈತಿ. ಅಂದ್ರೆ ಒಂದು ಒಂದು ಗಂಟೆ ತನಕ ತಡೆಯೋಷ್ಟು ಹೊಟ್ಟೆ ಭರ್ತಿ ಆಗಿಲ್ಲ ಅವರಿಗೆ, ಕಮ್ಮಿ ಆಗೈತಿ. ಜಲ್ದಿನೇ ಮಾಡ್ಬೇಕು ಅನ್ಕೊಂಡಿದ್ನಿ. ಮತ್ತು ನಂದು ಇಷ್ಟೊತ್ತು ಟೈಮ್ ಆತು ನೋಡ್ರಿ. ಇವಾಗ ಹನ್ನೆರಡು ಗಂಟೆ ಆಗೈತಿ. ಇದು ಮಾಡಿ ಆರ್ಸಿ ಉಣ್ಣೋ ಉಣ್ಸೋಷ್ಟೊತ್ತಿಗೆ ಅಷ್ಟ ಆಗೈತಿ. ಮತ್ತು ನಮ್ಮ ಓಂಕಾರಂದು ಉಸ್ರಿದ್ ನಡಿತೈತ್ರಿ, ಅವಾಗ ಚಂತನ ಉಣ್ಸಿದಂದ್ರೆ ನಡಿತೈತಿ. ಓಂಕಾರನು ಮಲ್ಕೊಂಡು ಎದ್ದೇಳ್ತಾನಲ್ಲ, ಅವನು ಒಂದು ಸ್ವಲ್ಪ ಚಲೋ ಹಂಗೇನಿದೆ ಇಲ್ಲ. ಇಲ್ಲಿ ನೋಡ್ರಿ, ಅವಲಕ್ಕಿ ಮೊಸರು ಮಾಡ್ಯಾರ ನಮ್ಮ ಮನೆಯವರು. ಪಾಪ ತಾವಿದ್ದಾಗೆ ತಿನ್ನಂತ ಎಷ್ಟು ಬಡ್ಕೊಂಡ್ರೆ ನನಗೆ. ಇದ್ರಾಗ ಹೆಂಗೆ ಕಾಣತ್ತೋ ಗೊತ್ತಿಲ್ಲ ನೋಡ್ರಿ. ಇಲ್ಲಿ ಟಮಾಟಿ, ಹಸಿಮೆಣ್ಸಿನ್ಕಾಯಿ, ಹ್ಞೂ ಟಮಾಟಿ, ಹಸಿಮೆಣ್ಸಿನ್ಕಾಯಿ, ಹ್ಞೂ ಉಪ್ಪು ಒಂಚೂರು ಕಮ್ಮಿ ಆಗಿತ್ತು, ನಾನೇ ಹಾಕ್ಕೊಂಡಿನಿ. ಓ
ಚಿಲ್ಲರ್ ಇಲ್ಲ ಯಾರ ಕಡೆನೂ. ನಾನ್ ಚಾಕ್ಲೇಟ್ ತಂದಿಲ್ಲ.
ಹ್ಞೂ ಒಂಚೂರು ಉಪ್ಪು ಕಮ್ಮಿ ಆಗಿತ್ತು.
ತಗೋ.
ಬಂದ್ರೆ ಓ ಮೆದ್ದ ನಿಮ್ಮ ಬಾಯಿಗೆ. ಅಮ್ಮು ಹಾಯ್ ಕರ್ದ.
ಸುಮ್ಮನೆ ಹೊರಗೆ ಹೋಗಿ
ನಾವು ಚಾಕ್ಲೇಟ್ ತಂದಿಲ್ಲ.
ಹೌದಾ?
ಹ್ಮ್ ಚಿಲ್ಲರ್ ಇಲ್ಲ.
ಕೊಡ್ತೀನಿ ತಗೋ. ಸಂಜೆ ತಗೋ.
ಬಾ, ಉಚ್ಚಿ ಮಾಡು ಬಾ.
ಸಾವಕಾಶ. ನಾನು ಇದನ್ನ ಊಟ ಮಾಡ್ತೀನಿ ರೀ. ಆಕೆ ರವೆ ತೊಗೊಂಬಂದ್ಲು, ಸ್ವಲ್ಪ ಹಾಕಿ ತಿರುಗಿಸಿ ಕುಂತು ತಿನ್ನಾಕತ್ತೆ ಅಂದ್ರೆ ಕರೆಕ್ಟ್ ಆಗ್ತೈತಿ. ಉಪ್ಪು ಒಂಚೂರು ಕಮ್ಮಿ ಆಗೈತ್ರಿ, ನಾ ಹಾಕ್ಕೊಂದಿನಿ, ಕರೆಕ್ಟ್ ಆಗೈತಿ ಸದ್ಯಕ್ಕೆ.
ಏ, ಉಚ್ಚಿ ಮಾಡ್ತೀಯಾ?
ಹ್ಞೂ ಉಳ್ಳಾಗಡ್ಡಿ, ಟಮಾಟಿ, ಕೊತ್ತಂಬರಿ, ಮೆಣಸಿನ್ಕಾಯಿ ಸಾಲಿಡ್.
ಮಾಡು.
ಮನೆ ಮಾಡಿದ ಮೊಸರು ಇತ್ತಲ್ರಿ, ಅದು ಹುಳಿದು. ರವಾ ಎಲ್ಲಿಟ್ಟಿಯ ಸೋನಿ? ರವಾ ಎಲ್ಲದವನು
ಇದು ಸಿಹಿ ನೋಡು.
ಏನು
ಮ್ಯಾಟ್ ಮ್ಯಾಗ ಉಚ್ಚಿ ಹೊಡಿ.
ಮಾಡ್ತೀನಿ ತಡಿ. ಹ್ಞೂ ಹ್ಞೂ
ಬಟ್ಟಿ ಓದ್ಯಾ?
ಚಂದಾಗೈತಿ ಅದು. ಮನೆ ಮಾಡಿದ್ದು ಮೊಸರು ಇತ್ತು ನೋಡ್ರಿ, ಆ ಮೊಸರು ಹಾಕಿ ಮಾಡ್ಯಾರಲ್ಲ, ಹುಳಿ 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 ಭಾರಿ.
ಆಂಟಿ, ಆಂಟಿ, ನಾವು ಚಾಕ್ಲೇಟ್ ತಂದಿಲ್ಲ.
ಓ ಹಾಂ
ಚಿಲ್ಲರ್ ಇಲ್ಲ ಅಂತ ಯಾರ ಕಡೆನೂ.
ಹಾಂ ಸಂಜೆಗೆ ತರಕತ್ತಿ ಇರ್ಲಿಕ್ಕೆ ನಾ ಊಟ ಮಾಡಿದ್ದು ತೊಗೊಂಬರಕತ್ತ್ಯಾ?
ಹ್ಮ್.
ಹೊಟ್ಟಿ ಭಾಳ ಹಸುವಾಗೈತ್ಲೆ ಸೋನಿ. ಈ ರವಾ ಇರ್ಲಿ, ಸಂಜೆಗೆ ಏನಾರ ಫ್ರೈ ಮಾಡಿದ್ದು ರವಾ ಸಜ್ಕ ಮಾಡಕ.
ಸಸ್ತಾಗ.
ಹ್ಞೂ ನಾನು ಚೂರೇ ಹಾಕ್ತೀನಿ ತಡಿ, ತೀರಾ ಅಳಕದಂಗೆ ಆಗುತ್ತೆ ಮತ್ತೆ. ಓಕೆ ರೀ, ನಾನು ತಿಂದು ಸಿಗ್ತೀನಂತ, ಬಾಯ್. ಹಾಯ್ ಫ್ರೆಂಡ್ಸ್, ಬರ್ರಿ. ಮತ್ತೆ ನಾವೀಗ ಸಂಜೆ ಸಾಯಂಕಾಲ ಲಾಗ್ ಸ್ಟಾರ್ಟ್ ಮಾಡಿದ್ನಿ. ನಿನ್ನೆ ಸಂತಿ ತೊಗೊಂಬರ್ತಾರ ಅಂತ ಹೇಳಿದ್ದೆ ನೋಡ್ರಿ ನಮ್ಮ ಮನೆಯವರು, ಇವತ್ತು ತೊಗೊಂಬಂದ್ರು. ಚಂದ ತೊಗೊಂಬಂದಾರಿ. ಎರಡು ಕೆ ಜಿ ಟಮಾಟಿ ತೊಗೊಂಬಂದಾರ, ಮತ್ತು ಒಂದು ಪಾವ್ ಕಿಲೋ ಮೆಣಸಿನ್ಕಾಯಿ ತೊಗೊಂಬಂದಾರ. ಒಂದ್ ಸೂಡು ಕೊತ್ತಂಬರಿ ತಂದಾರಿ. ನನಗೆ ಸ್ವಲ್ಪ ಆಗಿದ್ರ ನಡೀತಿತ್ತು, ಇಷ್ಟು ಭಾಳ ದಿನಾನು ಇಡಕ್ ಆಗಲ್ಲ, ಇದು ಭಾಳ ಸೂಡೈತಿ ನೋಡ್ರಿ. ಇಷ್ಟ ಆಗಕ್ಕೆ ಸೋಸಿನಿ, ಡಬ್ಬಿ ತುಂಬಾ ಆಗೈತಿ, ಈಗ ಇನ್ನೂ ಇಷ್ಟ ಐತಿ. ಅಂದ್ರ ತುಟ್ಟಿ ಇದ್ದಾಗ ಇಪ್ಪತ್ತು ರೂಪಾಯಿದಾಗ ಹಿಂಗ್ ತೊಗೊಂಬರ್ತೀವಿ. ಮತ್ತೆ ಇದು ಸಸ್ತಾ ಆಗ್ಯದಂತ್ರಿ ಇವಾಗ ಇಪ್ಪತ್ತು ರೂಪಾಯಿ ಸೂಡ್. ಇನ್ನಿಷ್ಟು ದಿನಾನು ಇದು ಐವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಈ ತರ ಇರ್ತಿತ್ತು. ಸ್ವಲ್ಪ ಸಣ್ಣ ಇದ್ದು ಬಾಡ್ದಂಗ ಆಗಿದ್ದು ಭಾಳ ನೀರ್ ಹೊಡೆದಿದ್ದಿತ್ತಂದ್ರ ಮೂವತ್ತು ರೂಪಾಯಿ ಕೊಡ್ತಿದ್ರಿ. ನಂಗಂತೇಳಿ ಸುಮ್ಮನೆ ಒಂದ್ ಮೂರ ಗಿಡ ಆಗ್ಲಕ್ಕ ಹತ್ತು ರೂಪಾಯಿ ಕಿಲೋ ತೊಗೊಂಬಂದ್ಬಿಡ್ತಿದ್ನಿ. ನನಗ ಕಡಿಮೆನೂ ಉಪಯೋಗಿಸಂಗಿತ್ತು. ಮತ್ತೇನೈತಿ ಭಾಳ ದಿನಾನು ಇಟ್ಕೊಳಕ್ ಆಗ್ತಿದ್ದಿಲ್ಲ, ಚಂದ ಅನಸ್ತೈತಿ. ಇದು ಸಸ್ತಾ ಆಗ್ಯದ ಅಂತ ಹೇಳ್ಕೇಸಿ ನಮ್ಮ ಮನೆಯವರು ಒಂದ್ ಇಪ್ಪತ್ತು ರೂಪಾಯಿ ಒಂದ್ ಸೂಡನ್ನ ಚಲೋ ಐತ್ರಿ, ಭಾರಿ ತಾಜಾ ಐತಿ, ತೊಗೊಂಬಂದಾರ ಇದನ್ನ. ಅಂದ್ರ ಮುಂಜಾನೆನೆ ತೊಗೊಂಬಂದಾರ್ರಿ ಹನ್ನೆರಡು ಗಂಟೆ ಸುಮಾರಿಗೆ. ಆ, ಹೋಗಿ ಮತ್ತ ಸಂಜೆ ಕಡೆ ಬರಾಗ ಈಕಿಗ ಆಗಂಗಿಲ್ಲ, ಹುಡುಗರ್ನು ಕಿರಿಕಿರಿ ಮಾಡ್ತಾವು ಅಂತ ಹೇಳ್ಕೇಸಿ ಅವಾಗ ತೊಗೊಂಬಂದು ಈಗ ಅವಾಗ ಒಳ್ಳೆ ಕೊಟ್ಟು ಕೇಸಿ ಹೋಗ್ಯಾರ. ನಾನೇನೈತಿ ಅಲ್ಲಿ ಹೋಗಿ ಇಸ್ಕೊಂಬರಕ ಇದ್ ಇಷ್ಟು ಟೈಮ್ ಐತಿ ಅಂದ್ರ ಅವರು ಫ್ರೆಂಡ ಮಧ್ಯಾಹ್ನ ಊಟಕ್ಕೆ ಬರ್ತಾರ ನೋಡ್ರಿ, ಅವ್ರ ಕೈಯಾಗ ಕೊಟ್ಟಿದ್ರು. ಅವ್ರದ್ದು ಇಲ್ಲೇ ಮನೆ ಐತಿ, ಹೋಗಿ ಇಸ್ಕೊಂಡ್ ಬಂದೆ ನಾನು. ಈಗ ಇದನ್ನ ಚಂದ ಐತಿ, ತಾಜಾ ಐತಿ. ಆಕಿನೂ ಕೊಟ್ಟು ಊಟನ ಫ್ರಿಜ್ನಾಗ ಇಟ್ಟಿದ್ಲಂತ. ಟಮಾಟಿ ಸಸ್ತಾ ಆಗ್ಯಾವ, ಖುಷಿ ಆತ್ರಿ. ಎಂಬತ್ತು ರೂಪಾಯಿ ಕಿಲೋ ಹಿಂಗ್ ತೊಗೊಂಬಂದಿವಿ ಇಷ್ಟು ದಿನಾನು. ಈಗ ಮತ್ತ್ ನಲ್ವತ್ತು ರೂಪಾಯಿ ಕಿಲೋ ಅಂದ್ರ ಚಲೋ ಅಲ್ರಿ. ಎರಡ್ ಕಿಲೋ ತೊಗೊಂಬಂದಾರ ನೋಡ್ರಿ. ಎರಡ್ ಕಿಲೋ ತಂದ್ರೆ ಎರಡ್ ವಾರ ಹೋಗ್ತಾವ, ಏನ್ ಮಾಡ್ತಾವ ಗೊತ್ತಿಲ್ಲ. ಮೊನ್ನೆ ಮೊನ್ನೆ ವಿಡಿಯೋದಾಗೆ ತೋರ್ಸಿ ನಾನು, ಮೊನ್ನೆ ತೊಗೊಂಬಂದಿದ್ವಿ. ಮತ್ತ ಒಳ್ಳೆ ಎಷ್ಟು ಜಲ್ದಿ ನಾವು ಟಮಾಟಿ ತೊಗೊಂಬಂದ್ವಿ. ಟಮಾಟಿ ಸಸ್ ಎಷ್ಟೇ ತುಟ್ಟಿ ಅದಾವ ಅಂದ್ರು ಕೂಡ ನನಗೆ ಟಮಾಟಿ ಕಮ್ಮಿ ಯೂಸ್ ಮಾಡಾಕ ಆಗುದೇ ಇಲ್ರಿ. ಎಷ್ಟು ಕಂಟ್ರೋಲ್ದಾಗ ಮಾಡ್ತೀನಿ ಅಂದ್ರು ಕಂಟ್ರೋಲ್ ಮಾಡ್ತೀನಿ, ತುಟ್ಟಿ ಅದಾವ ಅಂದ್ರ. ಆದ್ರ ತೀರಾ ತಿನ್ನ ತಿನ್ನಲಾದನೆ ಇರಾಕಂತೂ ಆಗಂಗಿಲ್ಲ ನನಗೆ ಟಮಾಟಿ. ಆ ಒಂದ್ ಒಂದು ದೊಡ್ಡ ಟಮಾಟಿ ಹಾಕಿ ಒಂದೆರಡು ತತ್ತಿ ಹಾಕಿ ಹಿಂಗೇನಾರ ಸಾರ್ ಮಾಡಿದ್ನಿ, ಪಲ್ಯ ಮಾಡಿದ್ನಿ, ಅದು ಸಾರಿಗೆ ಸಾರು ಪಲ್ಯಕ್ ಪಲ್ಯ ಆಗ್ಬಿಡ್ತದ. ಮಾಡೋದ್ ಕಿರಿಕಿರಿ ಇರಂಗಿಲ್ರಿ ನನಗ. ಇಲ್ಲ ನೋಡ್ರಿ, ಇಲ್ಲಿ ಎಷ್ಟು ಚಂದ ಟಮಾ ಇದು ಮೆಣಸಿನ್ಕಾಯಿ ಅದಾವ ಅಂದ್ರೆ ಒಂದ್ ಏನು ಅರ್ಧ ಅರ್ಧ ಇಲ್ಲ, ಕೊಳತಿದ್ದಿಲ್ಲ, ಕೆಂಪ್ ಅಂದಿಲ್ಲ, ಭಾಳ ಚಂದ ಅದಾವು ಮೆಣಸಿನ್ಕಾಯಿ. ಈ ತರ ಮೆಣಸಿನ್ಕಾಯಿ ತಂದ್ರ ಭಾರಿ ಖುಷಿ ನನಗ. ಇಲ್ಲಿ ತೊಗೊಂಬರ್ತೀನಲ್ರಿ, ಇಲ್ಲಿ ಗೌರ್ಮೆಂಟ್ ಅಂಗಡಿಯಾಗ ಏನ್ ಮಾಡ್ತಾರಂದ್ರ, ಆ, ಇವತ್ತಿನ ಮಾಲ್ ಉಳ್ದಿರ್ತೈತಲ್ರಿ, ನಾವು ಒಳ್ಳೆ ತಾಜಾ ತೊಗೊಂಬಂದಿರ್ತಾರಲ್ಲ, ಆ ಮಾಲಿನೊಳಗ ಮಿಕ್ಸ್ ಮಾಡಿಬಿಡ್ತಾರ್ರಿ ಅವನು. ಅರ್ಧಂಬರ್ಧ ಕೊಳ್ತಿರ್ತಾವಲ್ಲ, ಅವ್ನ್ ಕಟ್ ಮಾಡಿ ಕಟ್ ಮಾಡಿ ಹಾಕ್ಬಿಡ್ತಾರ ಅದ್ರೊಳಗ. ಟಮಾಟಿನ ನೋಡ್ರಿ ಭಾಳ ಚಂದ ಅದಾವ, ನಲ್ವತ್ತು ರೂಪಾಯಿ ಕೆಜಿ ಅಂತ. ಈಗ ಟೈಮ್ ಆಗೈತ್ರಿ. ಸದ್ದ ಜಿನಿ ಮಾಡೀನಿ, ಒಮ್ಮಗ ಸೆರ್ಲ್ಯಾಕ್ ಮಾಡೀನಿ, ಫ್ಯಾನ್ ಹಚ್ಚಿನಿ. ಆರು ತನ ಒಂದ್ ಸ್ವಲ್ಪ ಅದ ಸೋಸಿಟ್ರ ಚಂದ ಆಗತ್ತೆ. ಆಕಿನೂ ಅಲ್ಲಿ ತಂದ್ ಊಟನ ಫ್ರಿಜ್ನಾಗ ಇಟ್ಟಾಳ, ಭಾಳ ಟೈಮ್ ಹೊರಗಿಟ್ರೆ ಚಂದ ಅನ್ಸಲ್ಲ ಅಂತೇಳಿ ತುಂಬ ಸುಡ್ದರ್ಸಿಲ್ಲ, ಯಾಕೆ ಫ್ರಿಜ್ನಾಗ ಇಡ್ಲಿ ಅಂತ. ಆ, ಅದು ಆರತನ ಇಲ್ಲೇ ಫ್ಯಾನ್ ಹಚ್ಕೊಂಡ್ ಮಾತಾಡ್ಕೋತ ಸೋಸಾಕತ್ತೀನಿ ನೋಡ್ರಿ. ಏ ಒಮ್ಮಗುಂಡ ನಮ್ಮ ಒಮ್ಮಣ್ಣನ್ ತಗದ್ ಚಲೋ ಆತ್ರಿ. ಓಕೆ ರೀ, ಮತ್ತೆ ಶಿವರಂತ ಬಾಯ್.
ಹಾಂ ಪೂಜೆ. ಏ ಚಲೋದಿದು.
ಹ್ಮ್ ಏನೇನಾದಪ್ಪ ಇವತ್ತು ಸ್ಪೆಷಲ್ ಅಡಿಗೆ?
ಸ್ಪೆಷಲ್ ಅಡಿಗೆ ಮಸ್ತ್ ಐತಿ ನೋಡ್ರಿ ಇವತ್ತು. ಇದು ಪುಲಾವ್ ರೀ, ಇದು ಕುರ್ಕುರಿ ಮಕ್ಕಿ ಚಿಪ್ಸು, ಇದು ಬಟಾಟಿ ಫ್ರೈ ಅಂತ ರೀ. ಈ ಥರ ರವಾ ಚಂಕ್ ಫ್ರೈ ಮಸ್ತ್ ಆಗ್ಯಾವ ರೀ. ಇದು ಅವಲಕ್ಕಿದು ಏನು ಮೊಸರು ಅವಲಕ್ಕಿ, ಮೊಸ ಮೊಸರು ಅವಲಕ್ಕಿ ಅಂತ ನೋಡ್ರಿ, ಮಸ್ತ್ ಐತಿ.
ಮೊಸರು ಅವಲಕ್ಕಿ, ಮೊಸರು ಅವಲಕ್ಕಿ.
ಹೊಟ್ಟೆ ತಂಪಾಗತ್ತೆ ರೀ ಇದು, ಭಾರಿ ಬೆಸ್ಟ್ ನೋಡಿದು. ಏನು ಸಿಂಪಲ್ ಐತಿ, ಏನು ಇದಿಲ್ಲ ಬರೀ.
ತಡಿ ಒಂದು ಫೋಟೋ ತೆಗಿತೀನಿ ತಡಿಪು, ಇಷ್ಟೇ ವಿಡಿಯೋ ಮಾಡ್ಕೋತಾನೆ.
ಹ್ಞೂ ಮತ್ತೆ
ಏನು ಬರೇ ಅವಲಕ್ಕಿ ನೆನೆದಿಕ್ಕೆ ನೆನೆಯಿಟ್ಟು ಏನು ಮಾಡೋದು?
ಮೊಸರು, ಹುಳಿ ಮೊಸರು ಹಾಕ್ಬೇಕು ಚಂದ.
ಹಾಂ, ಹುಳಿ ಮೊಸರು ಹಾಕ್ಬೇಕಂತ ನೋಡ್ರಿ.
ಟಮಾಟಿ, ಉಳ್ಳಾಗಡ್ಡಿ,
ಟಮಾಟಿ ಮತ್ತು ಉಳ್ಳಾಗಡ್ಡಿ, ಮತ್ತೇನಿದು ಕೊತ್ತಂಬರಿ, ಮೆಣಸಿನ್ಕಾಯಿ, ಸ್ವಲ್ಪ ಜೀರಿಗೆ, ಅಜ್ವಾನ ಅಜ್ವಾನಲ್ಲ ಹಾಂ ತಾಳಿ ಸೀಲ್ ಫ್ರಿಜ್ನಾಗ ಇಡ್ಕೊಡ್ರಿ, ಮಸ್ತ್ ಆಗತ್ತೆ ನೋಡ್ರಿ.
ಮೆಣಸಿನ್ಕಾಯಿ, ಹ್ಞೂ ಫ್ರಿಜ್ನಾಗ ಇಡಬೇಕು ಮಸ್ತ್.
ಯಾರಿಗಾರ ಅಂದ್ರೆ ಚಲೋ ಹಿಂಗೆ ಹೀಟ್ ಆದಾಗ ಇದಾದಾಗ ಎಮರ್ಜೆನ್ಸಿ ಮಸ್ತ್ ಅನ್ಸುತ್ತೆ. ಮಾಡಿಟ್ಟು ಒಂದು ದಿವ್ಸ ಚಂತನ ತಿನ್ಬೋದು. ನೋಡೋಣ ಹೆಂಗೈತೆ ಟೇಸ್ಟ್. ವಾ, ಮಸ್ತ್ ಆಗೈತೆ.
ಹ್ಞೂ ಹ್ಞೂ ಎಲ್ಲಕ್ಕೆ ತಳಗ ಬೂ ಕುಡ್ದಿಲ್ಲ ತಡಿ, ನೀ ಬೂ ಕುಡ್ದು ಹೋಗತಿ.
ಹ್ಞೂ, ಸೂಪರ್, ಒಳಗಡೆ ಮಸ್ತ್ ಆಗೈತೆ ರೀ.
ಮುನ್ ಮುಂಜಾನೆ ಮಾಡ್ಯಾರಿ ಅವ್ರು. ಮುನ್ ಮಾಡೋ ಟೈಮ್ದಾಗನ ಹೇಳಿದ್ರಿ, ಇದ್ರ ಜೊತೆಗೆ ಏನಾದ್ರು ಕರ್ಯಾಕಿದ್ರ ಚ ತಿನ್ನೋದು ಕರಮ್ ಕುರುಮ್. ಇದೊಂದು ಕೊಡಿಗೂಸ್ರಿ. ಏನ್ ಚಂದ ಒಂದು ವಿಡಿಯೋ ಮಾಡಕ್ ಬಿಡುದಿಲ್ಲ, ಏನು ಬಿಡುದಿಲ್ಲ. ಕೊಡಿಗೂಸಾಗೈತಿ. ಈಗ ಉಣ್ಣಾಕತ್ತಾರ ಅಂದ್ರೆ ಈಗ ಹೋದ ಅಪ್ಪ ಅಪ್ಪ ಅಂತ.
ಬರ್ರಿ ಊಟ ಮಾಡೋ, ಮಸ್ತ್ ಆಗೈತೆ ರೀ. ಇದೇ ಚಲೋ ಅನ್ಸತ್ತೆ ರೀ ಇದ್ರಾಗ ಎಲ್ಲದ್ರಾಗ. ಸೂಪರ್. ಬರ್ರಿ ಎಲ್ಲರೂ ವಾಂಗ.
ಎಲ್ಲರೂ ವಾಂಗ ಬರ್ರಿ. ನಾ ಮೇಡಮ್ದ ಮತ್ತೆ ನಾನು ಎಂಜಾಯ್ ಮಾಡ್ಕೊತ ವಿಡಿಯೋ ಮಾಡ್ತೀನಿ. ಸದ್ಯಕ್ಕ ಶ್ರೀನ್ ಕರ್ಕೋತೀನಿ ರೀ, ಇರ್ಲಿಕ್ಕೆ ಊಟ ಮಾಡಕ್ ಬಿಡಲ್ಲವ. ಹಾಯ್ ಫ್ರೆಂಡ್ಸ, ಇಲ್ಲಿ ನೋಡ್ರಿ ನನ್ನ ಬಳ್ಳಿದು ಎಷ್ಟು ಒಂದು ಉಗುರಿನ ಸಂಬಂಧ ಈ ಬಳ್ಳ ಇಷ್ಟು ಬಾತೈತಿ ನೋಡ್ರಿ. ಇದು ನೋಡ್ರಿ, ಇಲ್ಲಿ ಮುಟ್ಟಿದ್ರೆ ಹಿಂಗ ಟುಮು ಟುಮು ಅನ್ನಷ್ಟು ಈ ಥರ ಬಾತೈತಿ ಇದು. ತಡಿ ತಡಿ ಉಗುರು ತೋರಿಸ್ತೀನಿ ತಡಿ. ಇಲ್ಲಿ ಇದು ಏನ ಇದು ಉಗುರು ಬಂದಿದ್ರಿ ಇದು. ಇಲ್ಲಿ ಸಣ್ಣದು ಒಂಥರ ಮುಳ್ಳಿನ ಗತೆ ಇಲ್ಲಿ ಕಾಣುತ್ತೆ ನೋಡ್ರಿ, ಇದು ಉಗುರು ಬಂದೈತಿ. ನಿನ್ನೆ ರಾತ್ರಿ ಎಲ್ಲ ಒಂಚೂರು ಹಾಸಿಗೆ ತಟ್ಟಿದ್ರು, ಅದೇನಾದ್ರೂ ಗುಂಜ್ ಹಿಡಿದ್ರು, ಅಡ್ಡಾಡ ಮುಂದಾಗ ನೈಟಿ ರೀ ತಳಗದವಲ್ಲ ನನ್ನ ನೈಟಿ, ಆ ನೈಟಿ ಟಚ್ ಆದ್ರೂ
ಹ್ಞೂ.
ಇದು ಹಿಂಗೆ ಮುಳ್ಳಿನ ಗತೆ ಕಾಣತೈತಿ ನೋಡ್ರಿ ಇದು ಉಗುರಿದ. ಇಡೀ ರಾತ್ರಿ ಎಲ್ಲ ಇದಕ್ಕೆ ಟಚ್ ಆಗೋದು, ನೈಟಿಗೆ ಟಚ್ ಆಗೋದು, ಸ್ವಲ್ಪ ಏನಾದ್ರು ಕುಂತ ಹಿಂಗೆ ಮಾಡಿದ್ರು, ಓಂಕಾರ ನಾನು ತಾಕ್ ಬರೋ ಮುಂದೆ ಕಾಲಿಟ್ರು ಒಂಥರ ಜೀವ ಹೋಗಿ ಬಂದಂಗೆ ಆಗತೈತಿ. ಇದು ಬಾತೈತಿ ನೋಡ್ರಿ ಇಷ್ಟು ಹಿಂಗೆ ಬಳ್ಳಿದು ಸ್ವಲ್ಪ ಮಿಂಚು ಬಂದಂಗೆ ಆಗೈತಿ. ಸಿಕ್ಕಾಪಟ್ಟೆ ನೋವು ಆಗತೈತಿ. ಅದನ್ನ ಹೆಂಗ್ ಮಾಡಿ ತೆಗ್ಯಾಕು ನೀರ್ ಕಟ್ರಿಗೂನು ಹಿಡಿಯವಲ್ದು, ಅದು ತೆಗ್ಯಾಕನು ಬರೋವಲ್ದು. ಹಿಂಗೆ ಸೈಡಿಗೆ ಬರತ್ರಿ ಇದು ಯಾಕೋ ಏನೋ ಮಗಂದು. ಯಪ್ಪ ಹಿಡಿಯಲ್ಲ ನೀರ್ ಕಟ್ರಿಗೆ. ಮತ್ತೇನಾರು ಕಟ್ ಮಾಡ್ಯಪ್ಪ ಯಪ್ಪ ಅವನ ಇದ್ರಾಗ ಕಡೆ ಚರ್ಮ ಗಿರ್ಮ ಹಿಡ್ದಿ ಅಂತೀನ.
ಸಿ ಕತಿ.
ಏ ಜಗ್ಬೇಡ ಪೂ ಜಗ್ಬೇಡ.
ಸ್ವಲ್ಪ ಐತಿ. ಅವ್ನು ತಳಗಾರ ಕುಂದ್ರಸು ಸರಿ. ನನಗೆ ಆಗೈತೆ ಸರಿ ಅಪ್ಪಾಜಿ. ಯವ್ವ ಹ್ಞೂ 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 ಜಗ್ಬೇಡ, ಅಲ್ಲೇ ಒತ್ತೆ ಇದು ಮಾಮಕ್ಕ ಸಿರಿ. ಹೂವ ಬಿಡಪ್ಪ ಯಪ್ಪ, ಬಿಡು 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 ಬಿಡು. ಹಾಂ ಹ್ಞೂ ಸಾಕಾಳ ಬಂದು ಇಲ್ಲೇ ಒಂದು ಈಟ ಕಟ್ಟ. ಮತ್ತೆ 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 ಬೆಳಕತ್ರ ಏನು ಮಾಡ್ಬೇಕು ಅದು? ಇಲ್ಲೊಂಥರ ಹೆಂಗಾಗೈತೆ ನೋಡ್ರಿ, ಬ್ಯಾರೆನೇ ಆದಂಗೆ ಆಗೈತಿ. ಐತದ ಒಳಗೆ, ಮತ್ತು ನೇಲ್ ಕಟ್ರಿಗೆ ಅಷ್ಟು ಹಿಡಿಯಲ್ರಿ ಅದು.
ಮಮ್ಮಿ ತರ್ರಿ. ಇದ್ದಾರ ಅಮ್ಮ ತರ್ರಿ.
ನೀ ಮಾಡ್ತೀಯ ಅಪ್ಪ? ನನ್ನ ಸುಂದರ ಸುಂದರ.
ಅಮ್ಮ ತರ್ರಿ. ಅಮ್ಮ.
ಹ್ಞೂ ಮಾಡು. ಹ್ಞೂ ಹಾಂ
ಹ್ಞೂ
ಮಾಡು. ಓಸತ್ತಿತ್ತು ಬಿಡು ಆ ಕಡೆ. ಹಾಂ ಓಸತ್ತಿತ್ತು ಬಿಡು. ಯವ್ವ
ನನ್ನತಿ ನನ್ನತಿ
ಅಮ್ಮ ತಾಯಿ.
ಪಪ್ಪನ ತೆಗಿ, ಪಪ್ಪನ ತೆಗಿ. ಹ್ಞೂ
ಆ ಆ
ಏಯ್, ಒಂದು ಮಾತು ಹೇಳ್ತೀನಿ, ವಿಡಿಯೋ ಮಾಡು. ಇದು ಬ್ಯಾನ್ ಹಾಕಿತ್ತಲ್ಲ, ಹಿಂಗ ಹಿಂಗ ಅದು ಬ್ಯಾನ್ ಹಾಕಿತ್ತು, ಹಿಂಗ ಹಿಂಗ ಮುಟ್ಕೊಳ್ಳೋಣ ಬಳ್ಳನ ಬ್ಯಾನ್ ಹಾಕಿತ್ತಲ್ಲ, ಒಂಥರ ಚಂದ ಅನಿಸ್ತಿತ್ತು. ಈಗ ಬಂದ್ಬಿಟ್ಟಲ್ಲಿ ಹಿಂಗ ಹಿಂಗ ಮಾಡಿದ್ರಿ ಒಂದ್ಸಲ ಕಿತ್ತಿದ ಗುಟ್ಟನೆ ಒಂಥರ ನೋಡ್ರಿ. ಆ, ನೀವು ಪರೀಕ್ಷೆ ಮಾಡಿ ನೋಡ್ರಿ. ಇಲ್ಲಿ ಎಲ್ಲರಿಗೆ ಅನುಭವ ಇತ್ತಂದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಎಲ್ಲಿ ನೋವಾಗಿರ್ತೈತಲ್ಲ, ಹ್ಮ್ ಇವಾಗ
ಪಾಪ. ಅಮ್ಮ ಅಮ್ಮ ತಾಯಿ ಅಮ್ಮ
ಒಟ್ಟು ಎಲ್ಲಾರ ಬಿದ್ದಿದ್ದು ಈ ತರ ನೋವಾಗಿರ್ತೈತಿ ನೋಡ್ರಿ, ಅದು ಕಾಲ್ ಒಳ್ಳಿತ್ತು ಏನಾರ ಆಗಿತ್ತು ಅಂತಂದ್ರ ಹ್ಮ್ ತೆಗಿ ತೆಗಿ, ಇಲ್ಲೈತ್ ನೋಡಿ ತೆಗಿ.
ಅಮ್ಮ ತಾಯಿ.
ಆ ಜಾಗ ಅದು ನಮ್ಗ್ ನೋವಾಗ್ತಿರ್ತೈತಿ, ಆದ್ರ ಒಂಥರ ತುರ್ಸಿದ್ರ ಹಿಂಗ್ ಕೈ ಆಡ್ಸಿದ್ರ ಭಾಳ ಚಂದ ಅನಸ್ತಿರ್ತೈತಿ.
ಅಮ್ಮ
ನೋವಿನೊಳಗೆ ಅದೊಂಥರ ಭಾಳ ಚಂದ ಅನ್ಸುತ್ತೆ. ಈಗ ಅದು ಫೀಲ್ ಈಗ ಮಾಡನಾಕ ಒಂಥರ ಕಟ್ಟನ ಒಂಥರ ಹೆಂಗೋ ಅನ್ಸುದು.
ಪಾಪ ತಾಯಿ.
ಅವ್ರ ತೆಗಿಯೋ ಮುಂದಾಗ ಭಾಳ ಚಂದ ಅನ್ಸಾತೈತಿ. ಇವ ನನ್ ಕಾಲಾಗತ್ಲೆಲ್ಲ ಸಣ್ಣ ಉಗುರು ಹೋತಂತೇಳಿ ಒಂಥರ ಅನ್ಸಕತೈತಿ. ಇರ್ಲಿ ರೀ, ಕಟ್ ಮಾಡ್ಸಾಕ.
ಹಿಂಗೈತ್ ನೋಡ್ರಿ. ನೀನೇ ಸುಟ್ಟು ಗೊಳಾಡಕತ್ತಿದ್ಲು ಕಾಲೇ ಬ್ಯಾನ್ ಐತ್ ಬ್ಯಾನ್ ಐತ್ ಅಂತಂದು. ಈಗ ಬ್ಯಾನ್ ಕಡಿಮೆ ಆಗಾನ ಮತ್ತೆ ಹಿಂಗೆ.
ಹ್ಮ್ ಹಾಯ್ ಫ್ರೆಂಡ್ಸ, ಮತ್ತೀಗ ನಾನು ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ ನೋಡ್ರಿ. ಬಾಂಡೆದೆಲ್ಲ ತಿಕ್ಕದು ಆಗೈತ್ರಿ. ನೀರು ಚೆಲ್ಲಿ ಬಿಡ್ತಾರ್ರಿ ಒಂದಿಷ್ಟು.
ಚೆಲ್ಲಿನಂತ ಅನ್ಕೊಂಡಿದ್ದೆ, ನೆನಪೇ ಇದ್ದಿಲ್ಲ ನೋಡ್ರಿ. ಸರಿ ಮುಕ್ಕೊಂದ ಇನ್ನೇ ಒಂದು ಎಟ್ಟು ತಿಂದು ದೇವ್ ಬರತ್ತೆ ನಿನ್ನ ಹಿಡ್ಕೊಂಬಲ್ ತಡಿ ಅಂತ ಹೊರಗಡೆ ಹಾಕಿ ಮತ್ತು ಒಳಗೆ ಹಾಕೊಂಡೆ ರೀ. ಒಟ್ಟ ಮುಕ್ಕೊಳಂಗೆ ಇಲ್ರಿ. ನಾವು ಲೈಟ್ ತೆಗೆದು ಇದು ಮಾಡುತ್ತಾ ನಂದು ಕೆಲಸ ಇರುತ್ತೆ ರೀ. ಚಂತನ ನಾನು ಅದೇ ಮಾಡಿರ್ತಾನ. ಮತ್ತು ರಾತ್ರಿನೂ ಅಗಲಿ ಮಾಡ್ಬೇಕಂದ್ರೆ ಬಿಡ್ತಿರಂಗಿಲ್ಲ, ಯಾವ್ದಾರಲ್ಲಿ ವಿಡಿಯೋ ಮಾಡ್ತಿರಕಲ್ಲಿ ನಾವು ವಿಡಿಯೋ ಚಾಲೂ ಮಾಡ್ಬಿಟ್ಟ ಸ್ಟಾರ್ಟ್ ಮಾಡ್ಬಿಡ್ತಾನೆ. ಕೈ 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 ಅಂತೆ ಪಾಪ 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 ಮಮ್ಮಿ ಮುದ್ದಾಮ್ರಿ. ಅಂದ್ರೆ ನಾವು ವಿಡಿಯೋ ಚಾಲೂ ಮಾಡಿದಾಗ ಹೋಗಿ ಏನೋ ಹೋಗ ಇದನ್ನ ಮಾಡಂಗಿಲ್ಲ. ಹಂಗೆ ಯಾರಾದ್ರೂ ಫೋನ್ ಮಾಡಿರ್ತಾರೆ ನೋಡ್ರಿ, ಅವಾಗ ಚಲೋ ವಿಡಿಯೋ ಕಾಲ್ ಮಾಡಿರ್ತಾರಲ್ಲ, ಅವಾಗ ಮೊಬೈಲ್ ಕೊಡು, ಚಿಂಟು ಹಚ್ಚು, ಈ ಥರ ಎಲ್ಲಿಗೊಂದು ಏನಾರ ಒಂದು ಕಿತ್ಮಿ ತೆಗ್ದ ಹಂಗೆ ಮಾಡ್ತಾನ. ಹಂಗಾಗಿ ನನಗೂ ಸಿಟ್ಟು ಬಂದು ಒಂದು ಏಟ್ ಕೊಟ್ನಿ. ಶೇಂಗಾ ಗಿಂಗ ನೋಡ್ರಿ ಅವೆಲ್ಲ ಒಡೆವು ಹಗಲಿ ಟೈಮ್ದಾಗ ಆಗಂಗಿಲ್ಲ. ಅವ್ರು ಮಕ್ಕೊಂಡು ಇಬ್ರು ಮಕ್ಕೊಂಡಾಗ ಒಡ್ಯಾಕ ಹೋದ್ರೆ ಓಂಕಾರ ಇಷ್ಟಿಷ್ಟ ನಡ್ಬರ್ಕ ಎದ್ನು ಅಂತಂದ್ರೆ ಬಿಟ್ಟು ಬಿಟ್ಟು ನಾ ಮಾತು ಬರ್ಬೇಕಾಗುತ್ತೆ. ಅವಾಗ ಅವ್ರು ಸ್ವತಃನೂ ಮುಕ್ಕೊಳಕ್ಕೆ ಹೋಗಂಗಿಲ್ಲ, ಮತ್ತು ಹಾಲು ಕುಡ್ಸ್ಕೋತ ಮಲಗಿಸ್ಬೇಕು ಅವನ್ನ. ಅವಾಗೂ ಆಗಂಗಿಲ್ಲ ಕೆಲಸ. ಈ ಟೈಮ್ದಾಗ ರಾತ್ರಿ ಊಟ ಮಾಡಿದ ತಕ್ಷಣ ಒಂಬತ್ತಕ್ಕೆ ತೀರ ಒಂಬತ್ತಕ್ಕೆ ಬ್ಯಾಡ್ರಿ, ಕನಿಷ್ಠ ಒಂದು ಹತ್ತರ ಸುಮಾರೇ ಮಕ್ಕೊಂಡ್ರೆ ಉಳಿದ ಒಂದು ಹನ್ನೊಂದು ಹೆಂಗಿದ್ರು ನಾ ಹನ್ನೊಂದು ಹನ್ನೊಂದುವರೆ ತನಕ ಎಚ್ಚರ ಇದ್ದೇ ಇರ್ತೀನಿ. ಕೆಲವೊಂದಿನ ಮತ್ತು ಲೇಟುನು ಅದಕ್ಕಿಂತ ಲೇಟುನು ಆಗ್ತೈತಿ. ಅವಾಗ ಸುಮ್ ದಿನ ಒಂದೊಂದು ಬೊಗ್ಸಿ ಆಗ್ರ ಆಗ್ಲಕ್ಕ ಹೊಡಿದು ಮುಗಿಸ್ಬೇಕಂತಂದ್ರೆ ಒಟ್ಟು ಅವಕಾಶನೇ ಇಲ್ರಿ ಅದಕ್ಕೆ. ಏನಾದರೂ ಮಾಡ್ಕೋಬೇಕ ಕೆಲಸ ಇರ್ತಾವೆ ಒಂದು ಸ್ವಲ್ಪ ರಾತ್ರಿ ಇಂಥವೆಲ್ಲ ಇದನ್ನ ಮಾಡ್ಬೇಕಂತಂದ್ರೆ ಒಟ್ಟು ಟೈಮ ಕೊಡಂಗಿಲ್ರಿ, ಅವು ಮಲ್ಕೊಳಂಗೇ ಇಲ್ಲ. ದಿನಾನು ಅದೇ ಕತಿನೇ ಆಗ್ಬಿಟ್ಟೈತಿ ನನಗೆ. ಖರೇನ ಭಾಳ ಅಂದ್ರೆ ಭಾಳ ಸಿಟ್ಟು ಬಂದ್ಬಿಟ್ಟೈತಿ. ಊರಾಗಿದ್ದಾಗ ಎಂಥ ಚಂದ ಮಕ್ಕೋತಿದ್ದಾರೆ ಲಗುನ, ಇಲ್ಲಿ ಒಟ್ಟ ಇಲ್ಲ. ನಾ ಲೈಟ್ ತೆಗೆದ್ರುನು ಆ ಹೋಗ್ಲಿ ನನಗೆ ನೋಡೋದು ನೋಡೋದಾಗ್ಲಿಕ್ಕ ಹೋಲ್ ಬಿಡಾಕ ನಂಗೆ ಇಷ್ಟ ನೋಡಾಕ, ಮತ್ತು ಅವ ನೋಡಿಸ್ಕೊಡಲ್ಲ ಹೋಲ್ ಬಿಡು ಅಂತ. ಮತ್ತೆ ಟಿವಿ ಬಂದ್ ಮಾಡಿದ್ರು ಮತ್ತೆ ಅವೇನು ಮುಕ್ಕೊಳಂಗಿಲ್ರಿ. ಅವಾಗೂನು ಒಟ್ಟು ಅದೇ ಆ ಕಡೆ ಒಂದ್ ಜಿಗಿಯೋದು ಈ ಕಡೆ ಒಂದ್ ಜಿಗಿದು, ನನ್ನ ಕಡೆ ಬರೋದು, ನನ್ನ ಕಡೆ ಬಂದು ಸ್ವಲ್ಪ ಏನಾದ್ರೂ ಆತನ ಓಂಕಾರ ಎದ್ದು ಬಿಡ್ತಾನೆ. ಹಂಗಾಗಿ ಖರೇನೆ ಇವತ್ತು ಒಂಥರ ತಲೆ ಸಿಟ್ಟು ಬಂದಂಗ ಆಕೇಸಿ ಅವ್ರು ಕೂಡ ಸಮೇತ ಜಗಳ ಆಡೀನಿ ಸದ್ದ. ಸದ್ಯಕ್ಕೆ ಮುಕ್ಕೊಂದನ್ರಿ. ಏನಿಲ್ಲ, ರಾತ್ರಿ ಹೊಡಿದು ಭಾಳ ಅಂಜಿಸೋದು ಮಾಡಿ ಮುಕ್ಕೋಸ್ಬಾರ್ದು ಹಂಗತೆ ಮಾಡಿ ಮ ಎದ್ದು ಅವ್ರು ಅದ್ ಅದೇ ತಲೆಗೆ ಮುಕ್ಕೋಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಎಷ್ಟೇ ರಮಿಸ್ತೀನಿ, ಏನು ಮಾಡ್ತೀನಿ ನಾನು, ಅವ ಒಟ್ಟ ಕೇಳಂಗೆ ಇಲ್ರಿ ಮಾತು. ಅಂಥದ್ರಾಗ ಈಕಿ ನಮ್ಮ ಮನೆ ಮುಂದೆ ಆಕಿ ನಾವೆಲ್ಲ ಊಟ ಮಾಡಿ ತಿರುಗಿ ಬಾಂಡೆ ತಿಕ್ಕಿ ನಾನು ಊಟ ಕೊಡಾಕ ಬಂದಾಳ್ರಿ ಹತ್ತುವರೆಗೆ ಟೈಮ್ ಅಂತೇಳಿ. ನಾ ಯಾಕೆ ಬಗ್ಲ ಬಡಿತಾಳ ಹೋಲ್ ಬಿಡು ಆ ಕಡೆ ಅಂತೇಳಿ ನಾ ಅಂತೀನಿ. ಈಕಿ ಊಟ ಕೊಡಾಕ ಬಂದಾಳ. ಪ್ಲೇಟ್ ಇತ್ತು ನಂದು ಆಕಿ ಕಡೆ, ನಾ ದೋಸೆ ಕೊಟ್ಟಿದ್ನ ಅವತ್ತ, ಆ ಪ್ಲೇಟ್ ಇತ್ತು. ಇಲ್ಲಿ ನೋಡ್ರಿ ನಮ್ದು ಊಟ ಆಗೈತಿ. ಹಪ್ಪಳ ಇತ್ತು, ಹಪ್ಪಳ ನಾ ಅರ್ಧ ಸಿರಿ ಅರ್ಧ ತಿಂದೀವಿ.
ಇವು ಬಜ್ಜಿ ರೀ, ಬಜ್ಜಿನ ಎಣ್ಣೆ ಕರ್ದು ಮತ್ತೆ ಹಿಂಗತ್ತೆ ಪಲ್ಯ ಮಾಡಿರ್ತಾರ ಅವರು. ಅದೊಂದು ರೈಸ್ ಮಾಡ್ಯಾರ. ಪುರಿ ರೀ, ಮೆಂತಿ ಪುರಿ, ಇದು ಕಸ್ತೂರಿ ಮೆಂತಿ. ಹ್ಞೂ ನಾಲ್ಕು ಪುರಿ ಕೊಟ್ಟಾಳ್ರಿ. ಇದನ್ನ ಹಿಂಗೆ ತಾಟ್ ಮುಚ್ಚಿಟ್ಬಿಡ್ತೀನಿ ರೀ. ನಮ್ದು ಊಟ ಎಲ್ಲ ಆಗೈತಲ್ಲ, ಊಟಕ್ಕಿಂತ ಮುಂಚೆ ಕೊಟ್ಟಿದ್ರ ನಡೀತಿತ್ತು. ನಾನು ಊಟ ಮಾಡಿದ್ನಿ, ಹಾಗಾಗಿ ಇದನ್ನ ಏನು ಇದನ್ನ ಮಾಡಕ್ ಹೋಗಿಲ್ಲ, ಇಷ್ಟೇ ಇಟ್ಟು ಮುಚ್ಚಿಬಿಡ್ತೀನಿ ರೀ ನಾನು. ಯಾಕಂದ್ರೆ ಮುಂಜಾನೆ ಮನೆಯವ್ರು ನಾಷ್ಟ ಮಾಡಕ್ಕೆ ಅದನ್ನ ಉಂಡು ಬಿಡ್ತಾರ, ನಡಿತೈತಿ. ಇಲ್ಲಿ ಒಂಥರ ಬಿಡ್ರಪ್ಪ, ನೀರು ಕುಡ್ತೀನಿ ಫಸ್ಟ್. ಅದು ಕಾಲಿಂದನು ಒಬ್ರು ತಕ್ಕೋಬೇಕು, ನಾನು ನಾನೇ ಹೆಂಗಾರ ಮಾಡಿ ಸ್ವತಃ ತಕ್ಕೋಬೇಕಂತೇಳಿ ನೇಲ್ ಕಟ್ರೆ ತೊಗೊಂಡ್ರೆ ಎಷ್ಟು ಸೂಕ್ಷ್ಮವಾಗಿ ಅದನ್ನ ಕಟ್ ಮಾಡ್ಕೊಳಕ್ ಹೋಗ್ತೀನಂದ್ರು ಬಂದ್ಬಿಡೋದು. ಅದನ್ನ ಕೊಡು ಮಾಡು ಹಂಗ ಹಿಂಗ ಸುಮ್ಮನೆ. ಮತ್ತೆ ನನ್ ನನಗೊಂದು ನಾ ಮಾಡ್ಕೊಳ್ಳೋದು ಏನಾದ್ರು ನೋಡಿದ್ನಪ್ಪ ಅಂತಂದ್ರ ನಾ ಇರ್ಲ ನಾ ಕೈಗೆ ಸಿಕ್ತು, ನಾನು ಇರ್ಲ ಟೈ ನಾನು ನಾನು ನೋಡ್ಲಾ ಟೈಮ್ದಾಗ ಮತ್ತು ಅವ್ನ ಕಣ್ಣಿದ್ರಿನ ಇರ್ಲಾ ಟೈಮ್ದಾಗ ಅವನು ಅದೇ ಮಾಡ್ಕೊಂಡ್ರೆ ಹೆಂಗಪ್ಪ ಅಂತ ಕೇಸಿ ಅದನ್ನ ಮಾಡ್ಕೊಳಕ್ ಹೋಗಿಲ್ಲ. ಚಂತನ ಇದು ನೈಟಿ ಮತ್ತು ತಳಗ ಇರ್ತಾವ್ರಿ ಅವು, ಮನ್ಯಾಗ ಇದ್ದಾಗ ಎಲ್ಲಿ ಮ್ಯಾಕ್ ಇಟ್ಕೊಳ್ಳೋದು ಅಂತೇಳಿ ಹಾಗೆ ಬಿಟ್ಟಿರ್ತೀನಿ. ನೈಟಿಗೆ ತಾಕಿ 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 ಫುಲ್ ಒಂಥರ ಎಷ್ಟೇ ಬ್ಯಾನ್ ಆಗಕತ್ತಿದ್ರು ಏನು ಇದನ್ನ ಮಾಡ್ಕೊಂಡಿಲ್ಲ. ಗೊತ್ತಿಲ್ರಿಪ್ಪ, ಯಾಕೋ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕನ್ನಸ್ತು. ಸ್ತ್ರೀ ಸಂಬಂಧ ಇವತ್ತು ಭಾಳ ಬೇಸರ ಆತ್ ನನಗೆ. ಸದ್ಯಕ್ಕೆ ಮಕ್ಕೊಂದನ್ರಿ. ಮತ್ತು ಒಂದೇಟ್ ನಾ ಹೊಡೆದ್ನಿ, ಅವ್ರ ಪಾಪ ರಮಿಸಿ ಮಲಗಿಸ್ಯಾರ. ಈಗ ಹೆಂಗಾಗುತ್ತಪ್ಪ ಅಂತಂದ್ರ ಚಂದನ ಒಟ್ಟೆ ಎಷ್ಟು ನಾನು ಇರ್ಲಿ ಊರ್ ಕಡೆಲಿಂತ ಬಂದೀವಿ, ವಾತಾವರಣ ಚೇಂಜ್ ಆಗುತ್ತಾ, ಸ್ವಲ್ಪ ತೀರೆ ಒಮ್ಮೆ ಕೂಡ ಹಾಕ್ದಂಗು ಆಗಬಾರ್ದು ಅಂತೇಳಿ ಎಷ್ಟು ನಾ ಹೊರಗೆ ಬಿಡ್ತೀನಿ ಎಲ್ಲ ಮಾಡ್ತೀನಿ ಅಂದ್ರು ಕರ್ಕೊಂಬಂದು ಇನ್ನೂ ಒಳಗೆ ಬಿಡೋದೇ ಬ್ಯಾಡ್ರಿ. ಈಗ ನಾನು ಅಡುಗೆ ಮಾಡ್ತಿರ್ತೀನಿ, ನಮ್ಮ ಮನೆಯವರು ಹೊರಗೆ ಹೊರಗಡೆ ಕರ್ಕೊಂಡು ಹೋಗಿರ್ತಾರ, ಮತ್ತು ರೊಟ್ಟಿ ಗಿಟ್ಟಿ ಮಾಡೋ ಟೈಮ್ದಾಗ ಅದು ಅವ್ರು ಇನ್ನೂ ಹೊರಗೆ ಚಪ್ಪಲ್ ಬಿಡ್ತಿರಂಗಿಲ್ಲ. ಅವಾಗ ಚಲು ಪಪ್ಪ ಹೊರು ಪಪ್ಪ ಹೊರಗ ಪಪ್ಪ ಹೊರಗ ಅಂತೇಳಿ. ಹಂಗಾಗ ನಾ ಕಟ್ಟು ಬ್ಯಾಸರದಂಗೆ ಆಗತ್ತೆ ರೀ. ಮತ್ತು ಇವ್ರು ಚಂತ ಅವ್ರು ಒಂದು ತಾಸು ಇಡೋದು ಅವ್ರಿಗೆ ವಜ್ಜಿ, ನೋಡ್ಬಾ ಇಲ್ಲಿ ಸರು ನೋಡ್ಬಾ ಇಲ್ಲಿ ಸರು ಅಂತ ಕೇಸಿ ಅವ್ರನ್ನ ಕ ಚಂತನ ನಾನು ಹೆಂಗೆ ಸಂಭಾಳಿಸ್ತಿರ್ಬೇಕು. ಇಬ್ರದ್ದು ಒಮ್ಮೆ ಊಟ ಓಂಕಾರಂದ ಏನು ಕಿರಿಕಿರಿಲ್ಲ, ಮುಂದೆ ಅವ್ನ್ದು ಹೆಂಗಾಗುತ್ತೋ ಗೊತ್ತಿಲ್ರಿ. ಸದ್ಯಕ್ಕೆ ಅವ ಶಾಂತದ ಅಂತೇಳಿ ಎಲ್ಲ ಒಂಥರ ಗಾಡಿ ಒಂದೇ ಲೆವೆಲಿಗೆ ಹೊಂಟೈತಿ. ಎಲ್ಲ ಬೇರೆದವ್ರು ನೋಡಿದಾರೆ ಎಲ್ಲರೂ ಊರ್ ಕಡೆನೂ ಅಂತಿರ್ತಾರೆ, ಹೆಂಗೆ ಸಂಭಾಳಿಸ್ತಾಳವ ಎರಡು ಹುಡುಗರು ಸಣ್ಣವು ಅಂತ ಊರೊಳಗ ಹೆಂಗೆ ಸಂಭಾಳಿಸ್ತಾಳ, ಏನು ಹೊರಗೆ ಜಾಗ ಇಲ್ಲ ಅಂತೀರಿ, ಏನೂ ಇಲ್ಲ ಅಂತೀರಿ ಅಂತ ಕೇಸಿ ಬೇರೆದವ್ರು ನೋಡಿದವ್ರು ಅಂತಿರ್ತಾರೆ. ನಮ್ಮ ಮನೆಯವ್ರಿಗೆ ಅದು ಏನೂ ಇಲ್ಲ. ಏ ಒಂದೊಂದು ಟೈಮ್ದಾಗ ಎಷ್ಟು ಚಲೋ ಅನ್ಸುತ್ತಾ, ಒಂದೊಂದು ಟೈಮ್ದಾಗ ಅಷ್ಟೇ ಕೆಟ್ಟ ಅನ್ಸುತ್ತೆ. ನಾನು ಅವ್ರು ಊಟ ಮಾಡೋ ಬಂದಾಗ ಎಲ್ಲ ಮಾಡೋ ಬಂದಾಗ ನಾ ಎಷ್ಟು ಕರ್ಕೊಂಡು ಇದನ್ನ ಮಾಡ್ತಿರ್ತೀನಿ. ನಾ ನನಗೆ ಒಟ್ಟ ಊಟ ಮಾಡೋ ನಂಗೆ ತೊಂದರೆ ಮಾಡಬಾರ್ದು. ನಂಗೆ ಅವ್ರು ಬಂದು ಊಟನ ಏನು ಅನ್ಸುತ್ತ, ಊಟನೇ ಬಿಟ್ಟು ಸುಮ್ ಕುಂತು ಬಿಡಂಗೆ ಆಗ್ಬಿಡ್ತೈತಿ. ಅವ್ರು ಒಂದ್ ತಾಸು ಹಿಡಿದವ್ರಿಗೆ ಭಾಳ ಕಷ್ಟ ಆಗುತ್ತೆ. ವೈದ್ಯ ಬಂದ್ ಕೆಲ್ಸದಿಂದ ಬಂದ್ ಬಿಟ್ಟೆನೆ ನನಗೂ ಗೊತ್ತಾಗುತ್ತೆ ಅವ್ರು ಕೆಲಸ ಮಾಡಿ ಬಂದಿರ್ತಾರ, ದಂಡಿರ್ತಾರ ಅಂತ ಹೇಳ್ಕೇಶಿ. ಮತ್ತ ಈಗ ನಮ್ಮ ಮಕ್ಳಂದ್ರ ನಾವ್ ಹಿಡಿಲೇಬೇಕಾರಿ. ಕರ್ಕೊಂಡ್ ಕೇಸಿ ಒಂದಿಷ್ಟು ಹೊರಗಡೆ ಹೋಗಿ ಬಂದಿರ್ತಾರ, ಮತ್ತ ಮನ್ಯಾಗ ಬಂದ್ಬಿಟ್ಟೆನೆ ಕಿರಿಕಿರಿ ಮಾಡ್ತಾರ. ಇವರು ಹೋದ್ರ ಅವ್ರು ಕೂಡ ಒದ್ರಾಕತ್ತಾರ, ಮತ್ತಿಟ್ಟು ತಲಿ ಇದಾದಂಗ ಆಗುತ್ತ. ಕರೆನ ಇವತ್ತು ಭಾಳ ಒಂಥರ ಮೂಡ ಆಫ್ ಆದಂಗ ಆಗ್ಬಿಟ್ಟೈತ್ರಿ ನನಗೆ. ಇರ್ಲಿ ಇರ್ಲಿ ರೀ, ಮತ್ತೆ ನೆಕ್ಸ್ಟ್ ಒಂದು ವಿಡಿಯೋದಾಗ ಸಿಗೋಣ ಅಂತ ಅಲ್ಲಿವರೆಗೂ ಇವತ್ತಿನ ವಿಡಿಯೋಕ ಬಾಯ್ ಹೇಳ್ತೀನಿ ನೋಡ್ರಿ. ಒಂಥರ ಯಾಕೋ ಬ್ಯಾಸರ ಮೂಡ್ ಆಫ್ದೊಳಗೆ ವಿಡಿಯೋನ ಎಂಡ್ ಮಾಡತ್ತೀನಿ ನೋಡೋಣ್ರಿ. ನಾಳೆ ಹೆಂಗೆ ಸ್ಟಾರ್ಟ್ ಮಾಡ್ತೀನಿ ಅಂತೇಳಿ ಗ್ಯಾಸ್ ಬಂದ್ ಮಾಡಿದ್ದಿಲ್ಲ, ಗ್ಯಾಸ್ ಬಂದ್ ಮಾಡಿದ್ದೆ ರೀ. ಒಂದು ಸ್ವಲ್ಪ ನೀರು ಕುಡ್ದು ಹಾಕೊಂಡ್ಬಿಡ್ತೀನಿ ರೀ ಆ ಕಡೆ.